ಟೆಸ್ಟ್ಗಳೆಲ್ಲ. ಈ ಗಣಿತ ನನಗೆ ಒಯ್ತಾನೆ ಇರಲಿಲ್ಲ ತಲೆಗೆ. 14 ಪ್ರಮೇಯ ಇದ್ದು ಅವಾಗ ನನಗೆ SLCನಲ್ಲಿ 13 ಪ್ರಮೇಯ ಕಲ್ತಿದ್ದೆ ನಾನು. 5 ಮಾರ್ಕ್ಸ್ ಕೊಡ್ತಾರೆ ಅಂತ. 14ನೇದು ಯಾವಾಗಲೂ ಬಂದಿಲ್ಲ, ಇದು ಬಿಟ್ಬಿಡಿ ಅಂತ ಹೇಳ್ಬಿಟ್ಟಿದ್ರು ಶ್ರೀಧರ್ ಭಟ್ ಅಂತ ಅವರು, ದಾವಣಗೆರೆ ಸೈಡು ಮಾಸ್ಟ್ರು. ಅದು ಬಿಟ್ಟೆ ಬಿಟ್ಟು ನಾವು ಅದು ನೋಡಿದ್ರೆ ಆ ಸತಿ ಅದೇ ಬಂದ್ಬಿಟ್ಟಿತ್ತು 14ನೇದು. ನನಗೆ ಗೊತ್ತಿತ್ತು ನಾವು ಬರ್ದಾಗ ಇಷ್ಟು ಬರುತ್ತೆ ಅಂತ. 30, 29, 30 ಬರ್ತಾ ಇದೆ ಗಣಿತ, ಇನ್ನೆಲ್ಲ ಚೆನ್ನಾಗುತ್ತೆ, ಫೇಲ್ ಆಯ್ತೀನಿ ಅನ್ನೋ ಭಯ. ಆ ಮಾಸ್ಟರ್ ಬಿದ್ದಿದ್ರು ನಮಗೆ ಕ್ಲಾಸ್ಗೆ. ಸರ್ ನಾನಂತೂ ಪಕ್ಕ ನಾನು ಲೀಡ್ರ್ ಇದ್ದೆ ಅವಾಗೆಲ್ಲ, ಹೈಸ್ಕೂಲು ಹಾಸ್ಟೆಲೆಲ್ಲ ನನ್ನೇ ಲೀಡ್ರ್ ಮಾಡಿಬಿಟ್ಟಿದ್ರು. ಸ್ವಲ್ಪ ಎಲ್ಲ ಮಾಸ್ಟರ್ಗಳು ಹಾಸ್ಟೆಲಲ್ಲೆಲ್ಲ ಸ್ವಲ್ಪ ಚೆನ್ನಾಗಿತ್ತು ಸೋಷಿಯಲಾಗಿ. ಈ ಫೇಲ್ ಆಗಿಬಿಡ್ತೀನಿ ಸರ್, ಇದೊಂದು ಪ್ರಮೇಯದ ಹೆಂಗಾರು ಮಾಡಿ ನೀವು ಅಂತ ತಂದ್ಕೊಟ್ಬಿಡಿ ಚೀಟಿ ಅಂತ ಅವ್ರನ್ನೇ ಕೇಳಿದೆ ನಾನು. ಅವ್ರು ತಂದ್ಕೊಡ್ಲಿಲ್ಲ. ನಾನು ಏನು ಮಾಡ್ಬೇಕು ಅಂತ ಮಾಡಿದ್ಯಪ್ಪ ನೀನು, ಎಷ್ಟಾಗುತ್ತೆ ಅಷ್ಟು ಬರದೆ ಅಂತ ಹೇಳಿದರು. ಸದ್ಯ ಯಾರೋ ಪುಣ್ಯಾತ್ಮ 35 ಕೊಟ್ಟು ನನಗೆ ಕರೆಕ್ಟಾಗಿ ಗಣಿತದಲ್ಲಿ ಪಾಸ್ ಮಾಡಿದರು. ಬೇರೆ ಮಾರ್ಕ್ಸ್ ಎಲ್ಲ ನೋಡಿ ಆ ಕಮ್ಮಿ ಇದ್ದರೆ ಅದನ್ನು ಪಾಸ್ ಮಾಡ್ತಾರೆ. ನಮ್ಮ ರಿಲೇಟಿವ್ ಒಬ್ರು ಇದ್ದಾರೆ ಕಾಲೇಜಲ್ಲಿ, ಈಗ ಅವರು ಪ್ರಿನ್ಸಿಪಲ್ಲು. ಅವ್ರು ಹೇಳಿದ್ರು ಎಲ್ಲ ಸಬ್ಜೆಕ್ಟು ಚೆನ್ನಾಗಿದ್ದು ಯಾವ್ದಾರು ಒಂದು ಸಬ್ಜೆಕ್ಟ್ ವೀಕ್ ಇದ್ದರೆ ಒಂದು 5-6 ಮಾರ್ಕ್ಸ್ ಇದ್ದರೆ ಸೇರಿಸ್ಬಿಟ್ಟು ಪಾಸ್ ಮಾಡಿಬಿಡ್ತೀವಿ ಅಂತ ಆ ಥರ ಮಾಡಿದರು. ಅದೊಂದು just pass ಗಣಿತದಲ್ಲಿ ನನ್ನೊಂದು ಅನುಭವ. ಮತ್ತು ಇದು ಸಿನಿಮಾ ಶುರುವಾದಿದ್ದು ನಾನು ನಮ್ಮ ಊರ ಕಡೆ ಹಳ್ಳಿ ಕಡೆ ಬಂಡಿ ಹಬ್ಬ ಅಂತ ಮಾಡ್ತಾರೆ ಒಂದು 4-5 ವರ್ಷಕ್ಕೆ ಒಂದು ಸಲ. ನಮ್ಮೂರಲ್ಲಿ ಬಂಡಿ ಹಬ್ಬ ಮಾಡಿದ್ರೆ ನಾನು ಊರಿಗೆ ಹೋಗಿದ್ದೆ. ಎಲ್ಲ ಜೋರಾಗಿ ಮಟನ್ ಗಿಟನ್ ಎಲ್ಲ ಮಾಡಿ ಮಾಡ್ತಾರೆ. ಮರಿ ಕಡ್ದಾಗ 2-3 ಮರಿ ಕಡ್ದು ಬಿಡ್ತಾರೆ, 5 ವರ್ಷಕ್ಕೆ ಒಂದ್ಸರಿ ಮಾಡೋದಲ್ವ ಅಂತ. ನಾನು ಊರಿಗೆ ಹೋಗಿದ್ದೀನಿ. ಆ ಖುಷಿನಲ್ಲಿ ಹುಡುಗರು ಫ್ರೆಂಡ್ಸ್ ಹಂಗಿದ್ದು. ಬೀರೇಶ್ ಅಂತ ನನ್ನ ಫ್ರೆಂಡು ಮೈಸೂರವರು, ಅವರು ಫೋನು ನನಗೆ, ಅಣ್ಣ ಅವರು ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಸಿನಿಮಾ ಮಾಡ್ತೀನಿ ಅಂತಿದ್ದಾರೆ, ಒಳ್ಳೆ ಪ್ರೊಡ್ಯೂಸರು, ನೀವು ಬರಲೇಬೇಕು ಅಂತ, ನಾಳೆ ಬಂದ್ಬಿಡು ನೀನು ಅಂತ. ನಾನು ಊಟ ಇದೆ ಇವತ್ತು ಹಬ್ಬ ಬಂದಿದ್ದೀನಿ, ಇನ್ನು ನಾಳೆನಪ್ಪ ಅಂತ ಆಯ್ತು ಬರ್ತೀನಿ ಬಿಡು ಅಂತ ಹೇಳಿದೆ. ನಾನು ಸುಮ್ಮನೆ ಹೇಳ್ತೇನೆ, ಅಷ್ಟು ನನಗೆ ಭರವಸೆ ಇರಲಿಲ್ಲ. ಯಾಕೆಂದರೆ ಒಬ್ಬ ಡೈರೆಕ್ಟ್ರು ಕಮ್ಮಿ ಅಂದರೆ ಒಂದು 100 ಜನ ಪ್ರೊಡ್ಯೂಸರ್ ಕತೆ ಹೇಳಿದ್ಮೇಲೆ ಒಂದು ಕತೆ ಓಕೆ ಆಗೋದು ನಮಗೆ. ಅದರಿಂದ ನಾವು ಹೇಳ್ತಲೇ ಇರ್ತೀವಿ, ಅವೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಇನ್ನು ಬೆಳಿಗ್ಗೆ ಒಂದು 9-10 ಗಂಟೆಗೆ ಫೋನ್ ಮಾಡಿ ಇನ್ನು 11 ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಬರಲೇಬೇಕು ಅಂತ. ಇದು ಒಳ್ಳೆ ಕತೆ ಆಯ್ತಲ್ಲ, ಇದ್ರೂ ಇರಲಿ ಇನ್ನೇನು ಮಾಡೋದು ಅಂತ, ಸರಿ ಬಿಡಪ್ಪ ಆಯ್ತು ಬರ್ತೀನಿ ಅಂತ ನಾನು ಮೈಸೂರಿಗೆ ಹೋದೆ. ಆವಾಗ ಶಶಿ ಸರ್ನ ಆಫೀಸಲ್ಲಿ ಕರ್ಕೋಗಿ ಪರಿಚಯ ಮಾಡಿಸ್ದೆ. ಅವರು ಆಲ್ಮೋಸ್ಟು ಅಷ್ಟರೊಳಗೆ ಒಂದು 25, 30, 50 ಕತೆ ಗಂಟೆ ಕೇಳ್ಬಿಟ್ಟಿದ್ದಾರೆ ಅವರು. ತುಂಬ ಜಡ್ಜ್ಮೆಂಟ್ ಇದೆ ಅವ್ರಿಗೆ. ಅವ್ರು ಯಾವುದು ಓಕೆ ಮಾಡಿಲ್ಲ. ನಾನು ಹೋಗಿ 2 ಲೈನ್ ಹೇಳಿದೆ, ಇನ್ನೊಂದು ಕತೆ ಮತ್ತು ಇದನ್ನು ಹೇಳಿದೆ. ಸರ್ ಈ ಥರ just pass ಆದವ್ರಿಗೆ ಒಬ್ಬರು ಪ್ರಿನ್ಸಿಪಲ್ ರಿಟೈರ್ಡ್ ಇರ್ತಾರೆ, ಅವರು ತಮ್ಮ ಜೀವಮಾನದ ಸಂಪಾದನೆ ಮತ್ತು ರಿಟೈರ್ಡಲ್ಲಿ ಬಂದಿರತಕ್ಕಂಥ ಅಮೌಂಟೆಲ್ಲ ಸೇರಿಸಿ ಫ್ರೀ ಕಾಲೇಜು ಮತ್ತು ಹಾಸ್ಟೆಲನ್ನ ಇಟ್ಟು ಎಜುಕೇಷನ್ ಕೊಡ್ತಾರೆ ಸರ್, ಇದು ಒಂದು ಥ್ರೆಡ್ ಅಂತ ಹೇಳಿದೆ. ಇದನ್ನು ಮಾಡ್ಬಿಡೋಣ ಬಿಡ್ರಿ ಅಂತ ಇಷ್ಟೇ ನಾನು ಹೇಳಿದ್ದು ಅವ್ರ ಕತೆನ. ನೆಕ್ಸ್ಟ್ ನನಗೆ ಬಂದು ಫುಲ್ ರೀಡಿಂಗ್ ಕೊಟ್ಟು ಇದನ್ನು ಖಂಡಿತ ಮಾಡೋಣ ಅಂತ ಹೇಳಿದ್ರು. ನಾನು ಅದೇ ಊರಿಂದ ಬಂದಿದ್ದಲ್ಲ, ಸ್ಕ್ರಿಪ್ಟ್ ಬೆಂಗಳೂರಲ್ಲಿತ್ತು. ಸರಿ ಸರ್, ನಾನು ಒಂದು ವಾರ ಟೈಮ್ ಕೊಡಿ, ನಾನು ಇನ್ನೊಂದು ಸತಿ, ಯಾಕೆಂದರೆ ನಾವು ಯಾವಾಗಲೂ ಬರೆದು ಇಟ್ಟಿರ್ತೀವಿ, ಅದು ಓದಿದ್ಮೇಲೆ ನಮಗೆ ಇನ್ನೂ ಚೆನ್ನಾಗಿ ಹೇಳ್ಬೋದು ಅಂತ ಒಂದು 4-5 ದಿನ ಟೈಮ್ ಕೇಳ್ಕೊಂಬಂದು ನಾನು ಮತ್ತೆ ಹೋಗಿ ಅವ್ರ ಕತೆ ಹೇಳಿದಾಗ ಅವರು ಒಪ್ಕೊಂಡ್ರು. ಅದಾದಮೇಲೆ ಒಂದು ಸ್ವಲ್ಪ ಸಜೆಷನ್ ಎಲ್ಲ ಕೊಟ್ಟರು. ನಮ್ಮ ರಘು ನಿಡುವಳ್ಳಿ ಸರ್ ಇಲ್ಲೇ ಇದ್ದಾರೆ, ಇಲ್ಲಿದ್ದಾರೆ. ಅವರು ತುಂಬ ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಅವರು ನಮ್ಮ ಜೊತೆಲಿ ಕೂತ್ಕೊಂಡು ಅದೆಲ್ಲ ಸಂಭಾಷಣೆ ಎಲ್ಲ ಬರೆದು ಮತ್ತೆ ಅವ್ರಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಅಣ್ಣ ಶ್ರೀಧರ್ ಸರ್ ಅಂತ ಅವರು ಮತ್ತು ಅವ್ರಿಗೆಲ್ಲ ಕೂತ್ಕೊಂಡು ಕತೆ ಹೇಳಿದಾಗ ತುಂಬ ಖುಷಿಯಾದರು. ಅಲ್ಲಿಂದ ಈ ಥರ ಈ ಸಿನಿಮಾನ ಶುರು ಮಾಡಿದ್ದು ನಾವು. ಅದಾದಮೇಲೆ ನಾವು ಫುಲ್, ನಾನು just pass ಇರ್ಬೋದು, ಪರಸಂಗ ಇರ್ಬೋದು, ದೊಡ್ಡಟ್ಟಿ ಬೋರಾಡು ಇರ್ಬೋದು, ನಾನು ಮೇಕಪ್ ಕಮ್ಮಿ ಹಾಕೊಳ್ಳೋದಕ್ಕೆ ಸಿನಿಮಾ ಮಾಡಿರೋದು. ಇಲ್ಲಿವರೆಗೆ ಮೇಕಪ್ ಇಲ್ಲದೇ ಸಿನಿಮಾ ಮಾಡ್ಬಿಟ್ಟಿದ್ದೀನಿ ನಾನು. ಈ ಸಿನಿಮಾಗೆ ಎಲ್ಲ ಮೇಕಪ್ ಆರ್ಟಿಸ್ಟ್ಗಳೇ ಈ ಸಿನಿಮಾ ಮಾಡಿರೋದು. ಈಗ ಈ ಥರ ಪ್ರೊಡ್ಯೂಸರ್ಸರು ಸಪೋರ್ಟ್ ಮಾಡಿದ್ರು. ಬಟ್ ಹೊಸಬ್ರಿಗೆ ಮಾಡಬೇಕು ಅಂತಲೇ ಶುರು ಮಾಡಿದ್ರು ಆ್ಯಕ್ಚುಲಿ. ಆಮೇಲೆ ಇಲ್ಲ ರೀ, ಕತೆ ಎಲ್ಲ ಚೆನ್ನಾಗಿದೆ, ಈ ಥರ ಹಿಂಗೆ ಹಿಂಗೆ ಈ ಥರ ಪಾತ್ರಗಳು ಹಾಕೊಂಡು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಎಲ್ಲ ನಾವು ಡಿಸ್ಕಷನ್ ಮಾಡಿ, ಆಗ ರಂಗಣ್ಣ ರಘು ಸರ್ ಇರ್ಬೋದು, ಸಾಧು ಸರ್ ಇರ್ಬೋದು, ಸುಚೇಂದ್ರ ಪ್ರಸಾದ್ ಸರ್ ಇರ್ಬೋದು, ಈ ಥರ ಎಲ್ಲ ಕಲಾವಿದರುಗಳನ್ನ ನಮ್ಮ ಜಿ ಜಿ ಅವರು, ದಾನಪ್ಪ ಅವರು, ಪ್ರಕಾಶ್ ತುಮ್ಮಿನಾಡು ಅವರು, ಎಲ್ಲ ಟೋಟಲ್ ಎಲ್ಲ ಕಲಾವಿದರು ಆ ಪಾತ್ರಕ್ಕೆ ಸೂಟ್ ಆಗೋರ್ನೇ ಹಾಕೊಂಡು ಮಾಡಿ ಪರವಾಗಿಲ್ಲ, ಕತೆ ಚೆನ್ನಾಗಿದೆ ಅಂತ ಒಂದು ಸಪೋರ್ಟ್ ಕೊಟ್ಟರು. ಈ ಸಿನಿಮಾಗಳು ಮಾಡೋದು ದೊಡ್ಡದಲ್ಲ, ಬಟ್ ಸಿನಿಮಾನ ಸೆಲೆಕ್ಟ್ ಮಾಡೋ ಪ್ರೊಡ್ಯೂಸರ್ಗೆ ಇರ್ತಕ್ಕಂಥ ಜ್ಞಾನ ಮತ್ತು ಆ ಸಿನಿಮಾಗೆ ಸಂಪೂರ್ಣವಾಗಿ ಆ ಸಿನಿಮಾ ಏನು ಕೇಳುತ್ತೋ ಆ ಥರ ಒಂದು ಇನ್ವೆಸ್ಟ್ ಮಾಡೋ ಅಂಥ ಪ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ತುಂಬ ಕಷ್ಟ. ಪ್ಯಾಷನ್ ಇದ್ರೂ ಕತೆ ಸೆಲೆಕ್ಟ್ ಮಾಡೋದು ಸೊ ಒಂದೊಂದು ಸಲ ಎಡು ಬಿಡ್ತಾರೆ. ಅದರಿಂದ ಅದನ್ನು ಹೋಲ್ಸ್ಕೊಂಡು ನಮ್ಮ ಶಶಿಧರ್ ಸರು ಒಂದು ಕತೆ ವಿಚಾರದಲ್ಲಿ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಸಿನಿಮಾ ಮುಗಿಯೋ ತನಕನೂ ನೀನು ಯಾವುದಕ್ಕೆ ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತಾಯಿದ್ದೀ. ನಮಗೆ ಈಗ ಕಾಲೇಜ್ ಸ್ಟೋರಿ ಅಂದರೆ ಗೊತ್ತು, ದಿನ 200 300 400 ಜನ ಜೂನಿಯರ್ಸ್ ಇರಲೇಬೇಕು. ಒಳಗಡೆ ಶೂಟ್ ಮಾಡ್ತೀವಿ 150 200 ಜನ ಇರಬೇಕು, ಔಟ್ ಸೈಡ್ ಬಂದು 400 ಜನ ಇರಬೇಕು. ಅವ್ರಿಗೇನೆ 1 ಕೋಟಿ ಮೇಲೆ ಆಗ್ಬಿಟ್ಟಿದೆ ಜೂನಿಯರ್ಸ್ದು ಪೇಮೆಂಟು. ಆ ಥರದಲ್ಲಿ ನಮ್ಗೆ ಎಲ್ಲ ರೀತಿಯೂ ಸಪೋರ್ಟ್ ಕೊಟ್ಟು ಈ ಚಿತ್ರ ಒಂದು ಅದ್ಭುತವಾಗಿ ಬರೋದಕ್ಕೆ ಮುಖ್ಯವಾಗಿ ನಮ್ಮ ಪ್ರೊಡ್ಯೂಸರ್ ಶಶಿಧರ್ ಸರ್ ಕಾರಣ. ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಲೇಬೇಕು ನಮ್ಮ ತಂಡದ ವತಿಯಿಂದ ಮತ್ತು ನಮ್ಮ ಕಡೆಯಿಂದ. ಮತ್ತು ಇನ್ನೊಂದೇನೆಂದರೆ, ಈ 500 ಸಿನಿಮಾ ಆದ್ರೂ ನಮ್ಮ ರಂಗಣ್ಣ ರಘು ಸರು ಈಗಲೂ ಅಷ್ಟು ಬ್ಯುಸಿ ಇದ್ದಾರೆ ಯಾಕೆ ಅಂತ ನಾನು ಕೂತ್ಕೊಂಡು ಯೋಚನೆ ಮಾಡ್ತೀನಿ. ನಾನು ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಬ್ಲೇಮ್ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ. ನನಗೆ ತುಂಬ ನೀವು ತಿಳ್ಕೊಬೇಕು, ನಿಮ್ಮೆಲ್ಲ ನಾನು ಬೇಜಾರಿಂದ ಹೇಳ್ತೀನಿ ಇಲ್ಲ ಕೋಪದಿಂದ ಅಂತ ಹೇಳ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. 2 ಸಿನಿಮಾ ಮಾಡೋದ್ಮೇಲೆ ಶೆಡ್ ಆಗ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ನಿಮ್ಮ ನಡವಳಿಕೆಗಳು, ಟೈಮ್ ಸೆನ್ಸ್ ಇರಲ್ಲ. ನೀವೇ ಒಂದು ಇದು ಕಾಮಿಡಿಯಾಗಿ ಹೇಳ್ಬೇಕು, ಬಟ್ ನನಗೊಂದು ಸ್ವಲ್ಪ ಇವಾಗಲೇ ನಾನು ಎಕ್ಸಾಂಪಲ್ಲು 7 ಗಂಟೆ ಪ್ರೆಸ್ ಮೀಟ್ ಅಂತ ಹೇಳಿದ್ದೀವಿ, 6:30ಗೆ ಬರೋದು ನಮ್ಮ ಕರ್ತವ್ಯ ಇರ್ತದೆ. ನಾನು ಡೈರೆಕ್ಟ್ರು ಬಂದು 5:30ಗೆ ಟೀಸರ್ನ ಇಲ್ಲಿ ಪ್ಲೇ ಮಾಡಿಸಿ, ಯಾಕೆಂದರೆ ಎಲ್ಲ ಮಕ್ಕಳಿಗಿತ್ತಾರಲ್ಲ ನಮ್ಮನ್ನ ಸರಿಯಾಗಿ ಪ್ಲೇ ಆಗ್ತು ಹೋದರೆ ಈ ಯಾವ ಟೀಸರ್ ಹಾಕಿದ ಅಂತ ನಾನು ಬಂದು ಟೆಸ್ಟ್ ಮಾಡಿ ಕೂತಿರ್ತೀವಿ. ಇವರು ಕಲಾವಿದರು ಇನ್ನೂ ಹೊಸವರು ಬೆಳೆಯೋ ಅಂಥವ್ರು ಅರ್ಧ ಗಂಟೆ ಮುಂಚೆ ಬರಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳೇ ಅರ್ಧ ಟೈಮ್ಗಿಂತ ಅರ್ಧ ಗಂಟೆ ಮುಂಚೆ ಬಂದು, ನೀವು ಬಂದು ಪ್ರೆಸ್ ಅವ್ರು ಯಾರೋ ಒಂದು ಗೊತ್ತಾ ನಿಮಗೆ, ಹೋಗಿ ಮಾತಾಡಿಸ್ಬೇಕು. ಸರ್ ನಾವೀಗ ಕಲಾವಿದರಾಗಿ ಬರ್ತಾ ಇದ್ದೀವಿ, ನಮ್ಮನ್ನು ಬೆಳೆಸಿ ಈ ಥರ ಮಾಡಿದ್ದೀವಿ ಒಂದು ಒಳ್ಳೆ ಸಿನಿಮಾ, ಟೀಸರ್ ನೋಡಿದ್ರೆ ಅಂತ ಅವ್ರನ್ನ ಮಾತಾಡಿಸ್ಬೇಕು ನೀವು. ಅವ್ರು 500 ಸಿನಿಮಾ ಆದ್ರೂ ಇರಲಿ, ಆಮೇಲೆ ಇಬ್ಬರು ಸಿಕ್ಬಿಟ್ಟು ಹೊರಗಡೆ ಮಾತಾಡೋಣ ಕೆಳಗಡೆ. ಅವ್ರ 500 ಸಿನಿಮಾದಲ್ಲಿ ಏನಕ್ಕೆ ಈಗಲೂ ಅಷ್ಟು ಬೇಡಿಕೆ ಇದ್ದಾರೆ ಅಂತ ಅಂದರೆ ಅವರ ಒಂದು ಡೆಡಿಕೇಶನ್. ಸರ್ 9 ಗಂಟೆಗೆ ಬೆಳಗ್ಗೆ ಬರ್ಬೇಕು ಸರ್, ಕರೆಕ್ಟಾಗಿ ಬಂದು 9 ಗಂಟೆಗೆ ಶೂಟಿಂಗ್ ಬರೋರು. ಸರ್ 8:30 ಬರ್ಬೇಕು ಸರ್, ಕರೆಕ್ಟಾಗಿ 8:30. ಸರ್ 5:30 ಕಳಿಸ್ತೀನಿ ಸರ್, ಆಯ್ತಪ್ಪ. 6 ಗಂಟೆಗೆ ಕಳಿಸ್ತೀನಿ ಸರ್, ಓಕೆ ಅಪ್ಪ. ಅದರಿಂದ ನೀವು ಗ್ರೋತ್ ಆಗ್ತಿರೋ ಹೊರತು ನೀವೆಂತೂ ಹಾಳಾಗಲ್ಲ. ಇದನ್ನ ದಯವಿಟ್ಟು ಎಲ್ಲ ಪ್ರೆಸ್ ಅವ್ರ ಮುಂದೆ ಏನಕ್ಕೆ ಹೇಳ್ತೀನಿ ಅಂದರೆ, ಹೊಸ ಕಲಾವಿದರುಗಳು ಆಟಿಟ್ಯೂಡ್ಗಳನ್ನ ಬಿಡಿ, ಯಾವನ ಹೇಳಿದೆಲ್ಲ ಕೇಳೋಕೆ ಹೋಗ್ಬೇಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿ ಫಸ್ಟು. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಈ ಹೀರೋಯಿನ್ಗಳಿಗೆ ನಮಗೆ 4 ಜನ ಹುಡುಗಿರುಗಳು, ಹೀರೋಯಿನ್ಗಳು ಹುಡುಕಿಗೆ ಎಷ್ಟು ಕಷ್ಟ ಅಂದರೆ ಅವು ಒಂದು ಪಿಕ್ಚರ್ ಮಾಡಿರ್ತವೆ. ನಾವು 2006ರಿಂದ ಇಂಡಸ್ಟ್ರಿಲಿ ಇದ್ದೀವಿ, ಇನ್ನೂ ಈಗ ಸ್ಟಾರ್ ಆಗಿರಲ್ಲ, ಅವಾಗ ಏನೂ ಇಲ್ಲ. ಆವಾಗಿಂದ ನಾವು ನೋಡಿದ್ವಿ, ಅಸಿಸ್ಟೆಂಟ್ ಡೈರೆಕ್ಟರಾಗೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಕೋಟ್ಕೆನಲ್ಲಿ ರಾಮಯ್ಯ ಅಂತ ದೊಡ್ಡ ರೈಟರು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀವಿ. ಇವಾಗ ನಿಮ್ಮ ಪ್ರೊಡ್ಯೂಸರ್ದು ಇದು ಏನು ಬಯೋಡಾಟಾ, ಡೈರೆಕ್ಟರ್ ಬಯೋಡಾಟಾ ಕೊಡಿ ಅಂತ ಫಸ್ಟ್ ಕತೆ ಕೇಳಬೇಕು. ಫಸ್ಟು ಕತೆ ಕೇಳ್ಬೇಕು, ಇಷ್ಟ ಆಯ್ತು ಆಮೇಲೆ ನಿಮ್ಮ ಬಯೋಡಾಟಾ ಕೊಡಪ್ಪ ಅಂತ ಕೇಳಬೇಕು. ಕತೆನೇ ಕೇಳಲ್ಲ, ನಿನ್ನ ಬಯೋಡಾಟಾ ಪ್ರೊಡ್ಯೂಸರ್ ಬಯೋಡಾಟಾ ತಗೊಂಡು ಏನು ಮಾಡ್ತಾರೆ ಅವರು?
ದುಡ್ಡು ಎಷ್ಟು ಕೊಡ್ತೀರ?
ದುಡ್ಡು 50 ಕೋಟಿ ಸಿನಿಮಾ ತೆಗಿತಾರೆ, ಇವ್ರನ್ನೇನು ದೊಡ್ಡ ಮುಂದ್ಗಡೆ ಎಲ್ಲ ಸೀನಲ್ಲಿ ಇಟ್ಟಿರ್ತಾರೆ, ಅವ್ರೇನು ಪಾತ್ರ ರೆಕಗ್ನೈಸ್ ಪಾತ್ರ ಇರ್ತದೆ. ಫಸ್ಟ್ ಪಾತ್ರ ಕೇಳಬೇಕಲ್ಲ. 50 ಕೋಟಿ ಸಿನಿಮಾದಲ್ಲಿ ಮಾಡ್ಬಿಟ್ಟು ಅಲ್ಲಿ ಜೂನಿಯರ್ಸ್ ಥರ ಸೈಡಲ್ಲಿ ನಿಂತ್ಕೊಂಡ್ರೆ ಏನು ಪ್ರಯೋಜನ? ದುಡ್ಡು ಕೊಡ್ತೀವಿ ನಾವು. ಅಂಬರೀಷ ಪಿಕ್ಚರ್ ಮಾಡಿದ್ವಿ 16-17 ಕೋಟಿ ಆಗಲೇ ಮಾಡಿದ್ವಿ 2014ರಲ್ಲಿ. ಯಾರ್ಯಾರು ಯಾವ್ಯಾವ ಥರ ಕಲಾವಿದರು ಬಳಸ್ತಾರೆ ದೊಡ್ಡ ದೊಡ್ಡ ಪಿಕ್ಚರಲ್ಲಿ ಅಂದರೆ, ಅಲ್ಲಿ ಒಂದು ಸಣ್ಣ ವಿಷಯ ಇದ್ರೂ ಒಂದು ದೊಡ್ಡ ಕಲಾವಿದರನ್ನ ಹಾಕಿರ್ತೀವಿ. ಇವ್ರು ಅರ್ಥ ಮಾಡ್ಕೊಳ್ಳೋ ಫಸ್ಟು ನೀವು ನಾವು ಬೆಳಿಬೇಕು ಅಂದಾಗ ಒಂದು ಒಳ್ಳೆ ಹೊಸ ಕತೆ ಇರ್ತಕ್ಕಂಥ ಪಿಕ್ಚರ್ಗಳಲ್ಲಿ ನಿಮ್ಗೆ ಒಳ್ಳೆ ಪಾತ್ರ ಕೊಟ್ಟಾಗ ಅದ್ರಲ್ಲಿ ನೀವು ಪರ್ಫಾರ್ಮ್ ಮಾಡಿ ಬೆಳೆದಾಗ ಅದ್ರ ಲೆವೆಲೇ ಬೇರೆ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ, ನಿಮ್ಗೆ ಗುರುತಿಸೋದೇ ಬೇರೆ ಇರ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಇನ್ನೂ 1, 2, 3 ಪಿಕ್ಚರ್ ಮಾಡಿದರೆ ಈವಾಗಲೇ ಯಾರು ಈಗ ಇಟ್ಕೊಳ್ಳೋದು ಇದೆಲ್ಲ ಮಾಡಬೇಡಿ. ಯಾಕೆಂದರೆ 5 ಕೋಟಿ ರೂಪಾಯಿ ಪ್ರೊಡ್ಯೂಸರ್ ದುಡ್ಡು ಹಾಕಿರೋದು ಇಲ್ಲಿವರೆಗೆ, ಈಗ ರಿಲೀಸ್ಗೆ ಎಷ್ಟಾಗುತ್ತೆ ಗೊತ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ, ಟೀಸರ್ ನೋಡಿದ್ದಾರೆ, ನನ್ನ ಕೆಲಸ ಏನು, ಪ್ರೊಡ್ಯೂಸರ್ ಏನು ಮಾಡಿದ್ದಾರೆ ಕೆಲಸ, ನಿಮ್ಮ ಕೈಲಿ ಏನು ಕೆಲಸ ಮಾಡ್ತೀನಿ ಅಂತ ಗೊತ್ತು. ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ, ಸಿನಿಮಾ ನೀವೆಲ್ಲ ಸಪೋರ್ಟಿವ್ ಆಗಿರ್ಬೇಕು. ಈ ನೆಕ್ಸ್ಟು ಕರೆಕ್ಟಾಗಿ ಬರಲಿಲ್ಲ ಅಂದರೆ ಬರೋಕ್ಕೆ ಹೋಗಬೇಡಿ, ನೀವು ಅವಶ್ಯಕತೆನೇ ಇಲ್ಲ ನಮಗೆ. ಸಿನಿಮಾ ಜನ ನೋಡೋರು, ಟೀಸರ್ ಬಿಡ್ತೀವಿ ನೋಡ್ತಾರೆ, ಚೆನ್ನಾಗಿದ್ರೆ ಖುಷಿ ಪಡ್ತಾರೆ, ಥಿಯೇಟ್ರಿಗೆ ಬರ್ತಾರೆ, ಇಲ್ಲ ಅಂದರೆ ಅವ ಬರಲ್ಲ. ನೀವು ಬಂದರೂ ಬರಲ್ಲ, ನೀವು ಬರ್ದಿಲ್ಲ ಅಂದ್ರೂ ಬರಲ್ಲ. ಇದು ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ಇದು ಇಲ್ಲಿಗೆ ಬಿಡಿ, ವಿಷಯ ಆಯಿತು. ನನ್ನ ಮನಸ್ಸಲ್ಲಿ ಇದು ಹೇಳ್ದೆ, ಯಾಕಂದ್ರೆ ಅದು ಮುಖದಲ್ಲಿ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ್ಬಿಡುತ್ತೆ ನನಗೆ. ನಾನು ಟೈಮ್ ನೋಡ್ತಾ ಇರ್ತೀನಿ, ನಮಗೆ ಟೈಮ್ ಸೆನ್ಸು ಕೆಲಸ ಮಾಡಿ ಮಾಡಿ ಆವಾಗಿಂದ ಅದೇ ಮೆಂಟಾಲಿಟಿ ಇರುತ್ತೆ. ನೀಟಾಗಿ ಅವ್ರದ್ದು ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿ ಬಂದಿದೆ. ಅದು ನೆಕ್ಸ್ಟ್ ಅವ್ರ ಕ್ಯಾರೆಕ್ಟರ್ಗಳೇನು ಮತ್ತೊಂದು ಅದನ್ನು ನಾನು ಮಾತಾಡ್ತೀನಿ. ಈ ಟೀಸರ್ ಏನಂತ ಅಂದರೆ ವಿಷಯ, ನಾವು ಶೂಟಿಂಗ್ ಮುಗಿದ್ಮೇಲೆ ನಮ್ಮ ಸಿನಿಮಾ ಬಗ್ಗೆ ಏನು ಮಾಹಿತಿನೇ ಹಂಚ್ಕೊಂಡಿರಲಿಲ್ಲ ನಾವು. ಇದು ಒಂದು ನಮ್ಮ just pass ಅನ್ನೋ ಒಂದು ಚಿತ್ರ ನಡೆದಿದೆ, ಟೀಸರ್ ಬಿಟ್ಟಿದ್ದಾರೆ. ಆ ಟೀಸರ್ ನೋಡಿದಾಗ ಹೇಗಿದೆ ಅನ್ನೋ ಒಂದು ಪಬ್ಲಿಸಿಟಿ ನಮಗೆ ಮುಂದಕ್ಕೆ ಶುರು ಮಾಡೋದಕ್ಕೋಸ್ಕರ ರಿಲೀಸನ್ನು ಜನವರಿ ಎಂಡಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಇದೊಂದು ಪ್ರಥಮ ಪ್ರೆಸ್ ಮೀಟ್ನ ನಾವು ಇಟ್ಕೊಂಡಿರೋದು. ಇನ್ನು ಅದು ಬಿಟ್ಟರೆ ನಮ್ಮ ಹರ್ಷವರ್ಧನ್ ರಾಜು ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅವರು ಒಳ್ಳೆ ಕೀಬೋರ್ಡಿಸ್ಟು ಕೂಡ. ಮತ್ತು ನಮ್ಮ DOP Sujay Kumar ಅಂತ ಅವರು ಸತ್ಯ ಹೆಗಡೆ ಅವ್ರ ಜೊತೆ ಎಲ್ಲ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅದಕ್ಕೆ ಹಿಂದೆ ಒಂದು 3 ಸಿನಿಮಾನೂ ಮಾಡಿದ್ದಾರೆ. ಒಂದು ಒಳ್ಳೆ, ಎಲ್ಲ ನೋಡಿರ್ತೀರಿ ಇವಾಗ ಅವ್ರ ವರ್ಕು, ಒಂದು ಒಳ್ಳೆ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿಕೊಟ್ಟಿದ್ದಾರೆ. ಇನ್ನು ಅದು ಬಿಟ್ಟರೆ ಎಡಿಟರ್ KM Prakash ಅವರು ಗೊತ್ತಿರ್ತದೆ ನಿಮಗೆ. ಈಗ ಆಲ್ಮೋಸ್ಟು ಕಾಟೇರ ಇರ್ಬೋದು, ಕಾಂತಾರ ಎಲ್ಲ ದೊಡ್ಡ ದೊಡ್ಡ ಸಿನಿಮಾ 250-300 ಸಿನಿಮಾ ಮಾಡಿದ್ದಾರೆ. ಅವರು ಈ ಸಿನಿಮಾದ ಎಡಿಟ್ರು. ಟೆಕ್ನಿಷಿಯನ್ ಎಲ್ಲ ಆಲ್ಮೋಸ್ಟ್ ಟಾಪ್ ಟೆಕ್ನಿಷಿಯನ್ಗಳೇ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದು. ನಾವು ಏನು ಕೇಳಿದ್ದೀವಿ ಅದೆಲ್ಲನೂ ಕೊಟ್ಟು ನಮ್ಮ ಪ್ರೊಡ್ಯೂಸರು ಈ ಸಿನಿಮಾನ ಹೊಸಬರಿಗೋಸ್ಕರ ಒಂದು, ಅವರು ಎಷ್ಟು ಸತಿ ಹೇಳಿದ್ದಾರೆ ಅಂದರೆ ಯೂತ್ ಬೆಳೆಸ್ಬೇಕನ್ರಿ, ಹೊಸಬರನ್ನ ಬೆಳೆಸ್ಬೇಕು. ನಮ್ಮ ಸಂಸ್ಥೆಯಿಂದ ಒಂದು 10 ಜನ ಹೊರಗಡೆಗೆ ಬಂದು ಈ ಸಂಸ್ಥೆಯಿಂದ ಬಂದು ಅಂತ ಹೇಳ್ಬೇಕನ್ರಿ ಅಂತ 10 ಸತಿ 100 ಸತಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಪ್ರೊಡ್ಯೂಸರ್ಗೆ ಬೆನ್ನೆಲುಬಾಗಿ ನಿಲ್ಲೋಣ. ನನಗೆ ಈ ಸಿನಿಮಾ ಗೆಲ್ಲೋದ್ರಲ್ಲಿ ಕಿಂಚಿತ್ತೂ ಅನುಮಾನ ಇಲ್ಲ. ಯಾಕೆಂದರೆ ಇದು ಒಂದು ಕಾಲೇಜ್ ಹುಡುಗ ಹುಡುಗರಿಗೆ ತುಂಬ ಇಷ್ಟ ಆಗೋಂಥ ಒಂದು ಕಂಟೆಂಟು. just pass ಆದರೆ ಎಲ್ಲ ನೋಡಿ, ರಾಜಕೀಯದಲ್ಲಿ ಇರ್ಬೋದು, ಸಿನಿಮಾ ಫೀಲ್ಡಲ್ಲೇ ಇರ್ಬೋದು, ಎಷ್ಟು ಜನ ಡೈರೆಕ್ಟರ್ಗಳು, ಎಷ್ಟು ಜನ ಆರ್ಟಿಸ್ಟ್ಗಳು just pass ಆದರೆ ದೊಡ್ಡ ದೊಡ್ಡ ಹೆಸರು ಮಾಡಿರೋರು, ಬಿಸ್ನೆಸ್ಸಲ್ಲಿ ಇರ್ಬೋದು, ಬೇರೆ ಯಾವುದೇ ಕ್ಷೇತ್ರದಲ್ಲೂ just pass ಆದರೆ ತುಂಬ ಒಂದು ಹೆಸರು ಮಾಡಿರ್ತಕ್ಕಂಥವ್ರು ಇರೋದ್ರಿಂದ ದಯವಿಟ್ಟು ನಾವೆಲ್ಲರೂ ಈ ಮಾಧ್ಯಮ ಮಿತ್ರರು, ಈಗ ನಾವೊಂದು just pass ಅನ್ನೋದು ಒಂದು ತೇರನ್ನ ರೆಡಿ ಮಾಡಿ ಇಟ್ಟಿದ್ದೀವಿ. ಈ ತೇರು ರೆಡಿ ಆದಾಗ ಜಾತ್ರೆನಲ್ಲಿ 10 ಜನ 20 ಜನ ಎಳೆದ್ರೆ ಮುಂದಕ್ಕೆ ಬರಲ್ಲ ಅದು. ಅದನ್ನು ಸ್ವಲ್ಪ ಎಲ್ಲ ಜನ ಸೇರಿ ಎಳೆದಾಗ ಮಾತ್ರ ಅದು ಮುಂದೆ ಜನ ಜಾತ್ರೆಗೆ ನೋಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ನಿಂತಿರೋಂಥ ಜನಗಳಿಗೆ. ಆ ಥರದಲ್ಲಿ ಈ ತೇರನ್ನು, just pass ಅನ್ನೋ ತೇರನ್ನು ಕರ್ನಾಟಕ ತುಂಬ ಎಳೆದು ಇದೊಂದು ಅದ್ಭುತವಾಗಿ ಯಶಸ್ವಿ ಮಾಡೋದಕ್ಕೆ ನಿಮ್ಮ ಅಮೂಲ್ಯವಾದ ಸಹಕಾರ ನಮಗೆ ಬೇಕು. ನೀವೆಲ್ಲರೂ ಸಹಕಾರ ಕೊಡಿ. ಮತ್ತು ಇನ್ನು ಎಲ್ಲ ನಮ್ಮ ಕಲಾವಿದರುಗಳು, ಇನ್ನೆಲ್ಲರೂ ಟೆಕ್ನಿಷಿಯನ್ಗಳೆಲ್ಲ ಅದ್ಭುತವಾಗಿ ಸಾಥ್ ಕೊಟ್ಟು ಎಲ್ಲ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರೆ, ತುಂಬ ಚೆನ್ನಾಗಿ ಬಂದಿದೆ. ಈ ಮನಸ್ಸಲ್ಲಿ ಏನು ಇಟ್ಕೊಳಕ್ಕೆ ಹೋಗ್ಬೇಡಿ, ಇರಲಿ ಅಲ್ಲಿಗೆ ಅದು ವಿಷಯ. ಬೇರೆ ಇನ್ಯಾರು ಹೆಸರುಗಳು ಬಿಟ್ಟಿದ್ರೆ ಕ್ಷಮೆ ಇರಲಿ. ಇನ್ನೆಲ್ಲ ಟೆಕ್ನಿಷಿಯನ್ಸು, ಕಲಾವಿದರುಗಳು.
15 ಆಯ್ತು, 15 ನಿಮಿಷ ಆಯ್ತು.